ವಿಡಿಯೋ ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ನೀವೇನಾದರೂ ಜಾಬ್ ಹುಡುಕ್ತಾ ಇದ್ರೆ, especially freshers or BPO or customer support roles ಹುಡುಕ್ತಾ ಇದ್ರೆ, ಈ ವಿಡಿಯೋ ಫುಲ್ ನೋಡಿ. ಇವತ್ತು ನಾನು ಶೇರ್ ಮಾಡ್ತಾ ಇರೋದು Mphasis company latest job opening, role, eligibility, salary expectation, shifts, selection process ಎಲ್ಲ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಕಂಪ್ನಿ ನೇಮ್ ಬಂದ್ಬಿಟ್ಟು Mphasis ಅಂತ. Mphasis ಇದು ಒಂದು top IT and BPO companies in India. ಇದು ಗ್ಲೋಬಲ್ ಕ್ಲೈಂಟ್ಸ್ಗೆ ಸರ್ವಿಸ್ ಕೊಡುತ್ತೆ, banking, telecom, IT support, customer experience ಎಲ್ಲ ಡೊಮೈನ್ಸಲ್ಲಿ. Mphasis ಅಲ್ಲಿ ಜಾಯಿನ್ ಆದರೆ stable job, good work culture, career growth, MNC experience. Especially ಫ್ರೆಷರ್ಸ್ಗೆ ಇದು ವೆರಿ ಗುಡ್ ಆಪರ್ಚುನಿಟಿ ಆಗಿರುತ್ತೆ. ಈ ಓಪನಿಂಗ್ಸ್ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ, ಕಂಪನಿ ನೇಮ್ ಬಂದ್ಬಿಟ್ಟು Mphasis ಅಂತ. ರೋಲ್ ಬಂದ್ಬಿಟ್ಟು ಜೂನಿಯರ್ ಸರ್ವಿಸ್ ಡೆಸ್ಕ್ ಅಸೋಸಿಯೇಟ್ ಅಂತ. ಇದ್ರದ್ದು ಡೆಸಿಗ್ನೇಷನ್ ಬಂದ್ಬಿಟ್ಟು trainee customer support representative, mobile support. ಇದು ಕಂಪ್ಲೀಟ್ ಆಗಿ ಮೊಬೈಲಲ್ಲಿ ಮಾಡುವಂಥ ವರ್ಕ್ ಆಗಿರುತ್ತೆ. ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಆಪರೇಷನ್ ಆಗಿರುತ್ತೆ. ಲೊಕೇಶನ್ ಇದು ಕರ್ನಾಟಕ ಬೇಸ್ಡ್ ಜಾಬ್. ಹೈರಿಂಗ್ ಮಂಗಳೂರಲ್ಲಿ ನಡೀತಾ ಇರೋದು. ವರ್ಕ್ ಟೈಪ್ ಬಂದ್ಬಿಟ್ಟು ಹೈಬ್ರಿಡ್ ವರ್ಕ್ ಆಗಿರುತ್ತೆ. ಆ್ಯಂಡ್ ಜಾಬ್ ಟೈಪ್ ಬಂದು ಫುಲ್ ಟೈಮ್ ಜಾಬ್ ಆಗಿರುತ್ತೆ. ಇದು ಡೈರೆಕ್ಟ್ ಕಂಪ್ನಿ ಕಡೆಯಿಂದ ಹೈರಿಂಗ್ ನಡೀತಾ ಇರೋದು. ಯಾವುದೇ ಕನ್ಸಲ್ಟೆನ್ಸಿ, ಮಿಡಲ್ ಮ್ಯಾನ್ ಯಾರೂ ಇಲ್ಲ. ಜಾಬ್ ರೋಲ್ ನೋಡೋದಾದ್ರೆ, ಈ ರೋಲ್ ಬೇಸಿಕಲಿ ಕಾಂಟ್ಯಾಕ್ಟ್ ಸೆಂಟರ್ ಅಥವಾ ಕಸ್ಟಮರ್ ಸಪೋರ್ಟ್ ರೋಲ್ ಆಗಿರತ್ತೆ. ಇಲ್ಲಿ ನಿಮ್ಮ ವರ್ಕ್ ಏನೇನು ಅಂತ ಅಂದ್ರೆ, ಕಸ್ಟಮರ್ಸ್ ಇಂದ ಇನ್ಬೌಂಡ್ ಕಾಲ್ಸ್ ಬರುತ್ತೆ. ಆಮೇಲೆ live chats, emails and portal support handle ಮಾಡಬೇಕಾಗಿರತ್ತೆ. ಇಲ್ಲಿ ಏನಂತ ಅಂದ್ರೆ, ಕಸ್ಟಮರ್ಸ್ ಕಾಲ್ ಮಾಡ್ತಾರೆ ಅಥವಾ ಚಾಟ್ ಮಾಡ್ತಾರೆ. ಅವ್ರು ನಿಮಗೆ ಸುಮಾರು ಕ್ವಶನ್ಸ್ ಕೇಳ್ಬೋದು. ಲೈಕ್ ನೀವು ಸರ್ವಿಸ್ ಆಕ್ಟಿವೇಟ್ ಮಾಡಬೇಕು, ಎಕ್ಸಿಸ್ಟಿಂಗ್ ಪ್ಲಾನ್ ಚೇಂಜ್ ಮಾಡಬೇಕು, ನೆಟ್ವರ್ಕಿಂಗ್ ಇಶ್ಯೂ ಇದೆ, ಫೋನ್ ವರ್ಕ್ ಇಲ್ಲ, ಅಕೌಂಟ್ ಡೀಟೇಲ್ಸ್ ಡೌಟ್ ಇದೆ, ಇದೆಲ್ಲ ಸರ್ವಿಸ್. ಆರ್ಡರ್ಸ್ ಪ್ರೊಸೆಸಿಂಗ್ ಅಂದರೆ ಕಸ್ಟಮರ್ಸ್ ರಿಕ್ವೆಸ್ಟ್ ಕರೆಕ್ಟಾಗಿ ಸಿಸ್ಟಮಲ್ಲಿ ಅಪ್ಡೇಟ್ ಮಾಡೋದಾಗಿರತ್ತೆ. ಮತ್ತು trouble shoot basic mobile issues ಬಂದರೆ, ನೆಟ್ವರ್ಕ್ not coming ಅಥವಾ data not working, call drop issues, basic settings problem. Advance issue ಇದ್ರೆ ಎಸ್ಕಲೇಟ್ ಮಾಡಬೇಕಾಗಿರತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು communicate and collaborate effectively with all team members, keeping the team informed of issues status by sharing information through communication tools provided by the client.
ಈ ರೋಲಲ್ಲಿ ಟೀಮ್ ವರ್ಕ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಇಶ್ಯೂ ಸಾಲ್ವ್ ಆಗಿಲ್ಲ ಅಂದರೆ ಟೀಮ್ ಲೀಡ್ಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿರತ್ತೆ, ಟೀಮ್ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಬೇಕು. Next, meet schedule guidelines, login, breaks, avail and on call handling time etcetera. ಇದು BPO ರೋಲಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ರೋಲ್ ಆಗಿರುತ್ತೆ. ನಿಮ್ಮ ಶಿಫ್ಟ್ ಸ್ಟಾರ್ಟ್ ಟೈಮ್ಗೆ ಎಕ್ಸಾಕ್ಟ್ಲಿ ಟೈಮ್ಗೆ ಲಾಗಿನ್ ಆಗಬೇಕು, ಬ್ರೇಕ್ ಟೈಮ್ ಫಾಲೋ ಮಾಡಬೇಕು, ಲಂಚ್ ಟೈಮ್ ಫಾಲೋ ಮಾಡಬೇಕು, ಕಾಲ್ ಹ್ಯಾಂಡ್ಲಿಂಗ್ ಟೈಮ್ ಮೇಂಟೈನ್ ಮಾಡಬೇಕು. ಲೇಟ್ ಲಾಗಿನ್ ಅಥವಾ ಎಕ್ಸ್ಟ್ರಾ ಬ್ರೇಕ್ ಅಂದರೆ ಟೀಮ್ ಮೇಲೆ ಪ್ರೆಷರ್ ಬರುತ್ತೆ. ಸೊ ಡಿಸಿಪ್ಲಿನ್ is important ಅಂತ. Next, demonstrate reliable attendance. Attendance ಅಂದರೆ ಸಿಂಪಲ್, ಡೈಲಿ ಶಿಫ್ಟ್ ಮಿಸ್ ಮಾಡಬಾರ್ದು, ಲೇಟ್ ಲಾಗಿನ್ ಅವಾಯ್ಡ್ ಮಾಡಬೇಕು, ಪ್ಲ್ಯಾನ್ಡ್ ಪ್ರಾಪರ್ ಅಪ್ರೂವಲ್ ಆಗಬೇಕು. ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ, ಈಗ ಒನ್ ಪರ್ಸನ್ ಆಬ್ಸೆಂಟ್ ಅಂದರೆ ಅದರ್ ಟೀಮ್ ಮೆಂಬರ್ಸ್ಗೆ ಎಕ್ಸ್ಟ್ರಾ ಕಾಲ್ಸ್ ಹ್ಯಾಂಡಲ್ ಮಾಡಬೇಕಾಗಿರತ್ತೆ. So reliability is very important quality ಅಂತ ಹೇಳಿದ್ದಾರೆ. Next, complete task within SLA. SLA ಅಂದರೆ ಟೈಮ್ ಲಿಮಿಟ್ ಅಂತ. ಎಕ್ಸಾಂಪಲ್ ಹೇಳಬೇಕಂದ್ರೆ, ಇಮೇಲ್ ವಿತಿನ್ 4 ಅವರ್ಸ್ ಒಳಗೆ ರಿಪ್ಲೈ ಮಾಡೋದಾಗಲಿ, ಚಾಟ್ ಅಂದರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡೋದಾಗಲಿ, ಆಮೇಲೆ ಕಾಲ್ಸ್ ಅಂದರೆ first calls resolution. Utilise resources and escalate issues opportunity. Resources ಅಂದರೆ knowledge base, training documents, SOPs, senior support. First available resources use ಮಾಡಿ ಇಶ್ಯೂ ಸಾಲ್ವ್ ಮಾಡಬೇಕಾಗಿರತ್ತೆ. ಆದರೂ ಸಾಲ್ವ್ ಆಗಿಲ್ಲ ಅಂತ ಅಂದರೆ ಪ್ರಾಪರ್ ಎಸ್ಕಲೇಷನ್ ಮಾಡಬೇಕು. ಆಮೇಲೆ ರಾಂಗ್ ಎಸ್ಕಲೇಷನ್ ಮಾಡಬಾರ್ದು. ಕರೆಕ್ಟ್ ಟೈಮಲ್ಲಿ ಎಸ್ಕಲೇಟ್ ಮಾಡಿಕೊಡೋದು ಇಂಪಾರ್ಟೆಂಟ್ ಆಗಿರತ್ತೆ. Next, manage personal and customer support in effectively. ಇಲ್ಲಿ ನಿಮಗೆ ಇಮೇಲ್ಸ್ ಬರುತ್ತೆ ಅಥವಾ ಟಿಕೆಟ್ಸ್ ಬರುತ್ತೆ, ಚಾಟ್ ಮೆಸೇಜ್ ಬರುತ್ತೆ. ಇವೆಲ್ಲ ಟೈಮ್ಲಿ ಓಪನ್ ಮಾಡಿ ರೆಸ್ಪಾನ್ಸ್ ಮಾಡಬೇಕಾಗಿರತ್ತೆ. ಪ್ರಿಯಾರಿಟಿ ಕಸ್ಟಮರ್ಸ್ಗೆ ಫಾಸ್ಟ್ ರೆಸ್ಪಾನ್ಸ್, ಲೋ ಪ್ರಿಯಾರಿಟಿಗೆ SLA ಟೈಮಲ್ಲಿ ರೆಸ್ಪಾನ್ಸ್. ಇನ್ಬಾಕ್ಸ್ ಅನ್ಮ್ಯಾನೇಜ್ಡ್ ಅಂದರೆ ಕಂಪ್ಲೇಂಟ್ಸ್ ಬರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು understand accounts goals, processes and SLAs. ಈ ಆಕ್ಟಿವಿಟಿಲಿ ಏನು ಮಾಡಬೇಕು ಅಂತ ಅಂದರೆ, ಕಂಪ್ನಿ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂತ ಕ್ಲಿಯರ್ ನಾಲೆಡ್ಜ್ ತಿಳ್ಕೊಂಡಿರ್ಬೇಕಾಗಿರತ್ತೆ. ಅಕೌಂಟ್ ಗೋಲ್ ಏನು ಅಂದರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದಾಗಿರತ್ತೆ. ಪ್ರೊಸೆಸ್ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಆಗಬೇಕಾಗಿರತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು display professional positivity and courteous phone etiquette. Phone call etiquette ಅಂದರೆ polite tone, calm voice, proper greeting, no rude behaviour. Customer ಏನಾದರೂ ಸಿಟ್ಟು ಮಾಡ್ಕೊಂಡಿದ್ರು ಕೂಡ ಪ್ರೊಫೆಷ್ನಲ್ ಆಗಿ ಹ್ಯಾಂಡಲ್ ಮಾಡಬೇಕು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು Resolve callers issues accurately and efficiently to minimize call backs. Goal ಅಂದರೆ ಏನು? ಫಸ್ಟ್ ಕಾಲ್ ರೆಸೊಲ್ಯೂಷನ್ ಆಗಿರುತ್ತೆ. Customer again and again call ಮಾಡಬಾರ್ದು. ಸೊ ಇಶ್ಯೂ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಕಾಲ್ ಬ್ಯಾಕ್ ಮಿನಿಮೈಸ್ ಆದರೆ ಕಂಪನಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. And last one, understand user concern and identify root cause. Customer ಹೇಳೋ ಪ್ರಾಬ್ಲಮ್ ಸಮ್ಟೈಮ್ಸ್ ಆಕ್ಚುಯಲ್ ಪ್ರಾಬ್ಲಮ್ ಅಲ್ಲ ಆಗಿರತ್ತೆ. ಎಕ್ಸಾಂಪಲ್, ನೆಟ್ವರ್ಕ್ ಸ್ಲೋ ಇದೆ, ಆದರೆ ಅದರಲ್ಲಿ ಇಶ್ಯೂ ಏನಾಗಿರತ್ತೆ ಅಂದರೆ ಫೋನ್ ಸೆಟ್ಟಿಂಗ್ ಆಫ್ ಇರಬಹುದು. ಸೊ ಪ್ರಾಪರ್ ಆಗಿ ಕ್ವೆಶನ್ ಕೇಳಿಬಿಟ್ಟು ರೂಟ್ ಕಾಸ್ ಐಡೆಂಟಿಫೈ ಮಾಡಿಬಿಟ್ಟು ಕರೆಕ್ಟ್ ಸೊಲ್ಯೂಷನ್ ಕೊಡಬೇಕಾಗಿರತ್ತೆ. ಇದು ಸ್ಮಾರ್ಟ್ ಸಪೋರ್ಟ್ ಸ್ಕಿಲ್ ಆಗಿರತ್ತೆ. ಸ್ಕಿಲ್ಸ್ ಆ್ಯಂಡ್ ಕ್ವಾಲಿಫಿಕೇಶನ್ ನೋಡೋದಾದರೆ ಇಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ ಹೇಳಿದ್ದಾರೆ. Excellent verbal and written communication. Accent perfect ಇರಬೇಕು ಅಂತ ಇಲ್ಲ, ಬಟ್ ಕಸ್ಟಮರ್ ಅಂಡರ್ಸ್ಟ್ಯಾಂಡ್ ಆಗಬೇಕು, ಆ ಥರ ಬರಬೇಕು ಅಂತ ಹೇಳಿರೋದಿಲ್ಲಿ. ಫ್ರೆಷರ್ಸ್ ಎಲಿಜಿಬಲ್ ಅಥವಾ 0 to 6 month experience ಇದ್ದವ್ರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ವರಿ ಬೇಡ, ಕಂಪ್ನಿ ಟ್ರೈನಿಂಗ್ ಕೊಡ್ತಾರೆ. ಬೇಸಿಕ್ ಮೊಬೈಲ್ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಈ ರೋಲು ಮೊಬೈಲ್ ಸಪೋರ್ಟ್ ರೋಲ್ ಆಗಿರೋದ್ರಿಂದ ಬೇಸಿಕ್ ಮೊಬೈಲ್ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ US ಶಿಫ್ಟಿಗೆ ಹೈರಿಂಗ್ ಮಾಡ್ತಾ ಇರೋದು. ನೈಟ್ ಡ್ಯೂಟಿ ಇರತ್ತೆ. ವರ್ಕ್ ಟೈಮ್ ಬಂದ್ಬಿಟ್ಟು 6 PM to 6 AM Indian ಟೈಮಲ್ಲಿ. ಇಂಡಿಯನ್ ಹಾಲಿಡೇಸಲ್ಲಿ ಕೂಡ ವರ್ಕ್ ಇರಬಹುದೇನೋ. ಸೊ ನೈಟ್ ಶಿಫ್ಟ್ಗೆ ರೆಡಿ ಇದ್ದರೆ ಅಪ್ಲೈ ಮಾಡಿ. ಮತ್ತು ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಕೇಳಿದ್ದಾರೆ. ಇಮೇಲ್ ಓಪನ್ ಮಾಡೋಕ್ಕೆ ಮತ್ತು ರಿಪ್ಲೈ ಮಾಡೋಕ್ಕೆ, ಸಿಸ್ಟಮ್ ಯೂಸ್ ಮಾಡೋಕ್ಕೆ, ಕೀಬೋರ್ಡ್ ಆ್ಯಂಡ್ ಮೌಸ್ ಹ್ಯಾಂಡಲ್ ಮಾಡೋಕ್ಕೆ ಇದು ಬಂದರೆ ಸಾಕು. ನೆಕ್ಸ್ಟ್ ಬಂದ್ಬಿಟ್ಟು ticketing system and extra advantage. Ticketing system ಗೊತ್ತಿದ್ರೆ ಒಳ್ಳೆಯದು. ಸರ್ವಿಸ್ now, ಮ್ಯಾಕ್ಸಿಮೋ, ರೆಮಿಡಿ ಈ ಥರ. ಬಟ್ ಗೊತ್ತಿಲ್ಲ ಅಂದರೆ ಕೂಡ ಪ್ರಾಬ್ಲಮ್ ಇಲ್ಲ, ಟ್ರೈನಿಂಗಲ್ಲಿ ಎಲ್ಲ ಕಲಿಸ್ಕೊಡ್ತಾರೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನೇನು ಕೇಳಿದ್ದಾರೆ ಅಂತಂದರೆ ಮಿನಿಮಮ್ ಹೈಸ್ಕೂಲ್ ಪಾಸ್ ಆಗಿರಬೇಕು ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕಾ ಅಂಥವ್ರಿಗೆ ಇಲ್ಲಿ ಅಪರ್ಚುನಿಟಿ ಕೊಟ್ಟಿದ್ದಾರೆ. BSc ಅಥವಾ BCom ಅಥವಾ BA R diploma ಹೋಲ್ಡರ್ಸ್ಗೆ ಎಲಿಜಿಬಲ್ ಅಂತ ಹೇಳಿದ್ದಾರೆ. Means 12 plus 3 years of education ಇದ್ದವ್ರು ಕೂಡ ಅಪ್ಲೈ ಮಾಡ್ಬೋದು. ಡಿಗ್ರಿ ಕಂಪಲ್ಸರಿ ಇಲ್ಲ, ಕಮ್ಯುನಿಕೇಷನ್ ಗುಡ್ ಇದ್ರೆ ಸಾಕು. ವರ್ಕಿಂಗ್ ಕಂಡೀಷನ್ ಮತ್ತು ರಿಕ್ವೈರ್ಮೆಂಟ್ ಏನೇನು ಹೇಳಿದ್ದಾರೆ ಅಂತ ಅಂದರೆ, ಟ್ರೈನಿಂಗ್ ಮತ್ತು ವರ್ಕ್ ಲೊಕೇಶನ್ ಆಫೀಸಲ್ಲೇ ಇರತ್ತೆ.
Training ಆಫೀಸಿಂದಾನೇ ಇರುತ್ತೆ. ಇನಿಷಿಯಲ್ ವರ್ಕ್ ಕೂಡ ಆಫೀಸ್ ಲೊಕೇಶನ್ ಇಂದಾನೇ ಮಾಡಬೇಕಾಗಿರುತ್ತೆ. ಸೊ ಜಾಯ್ನಿಂಗ್ ಟೈಮಲ್ಲಿ ಆಫೀಸ್ಗೆ ರೆಡಿ ಇರಬೇಕು. Next, 24x7 work environment, rotational shift ಥರ. Work from home company decision ಆಗಿರತ್ತೆ. Work FromHome ಅಂತ ಕಂಪಲ್ಸರಿ ಏನು ಗ್ಯಾರಂಟಿ ಕೊಟ್ಟಿಲ್ಲ ಅವರು. ಕಂಪನಿ ಡಿಸೈಡ್ ಮಾಡುತ್ತೆ ಪರ್ಫಾರ್ಮೆನ್ಸ್ ಅಂಡ್ ರಿಕ್ವೈರ್ಮೆಂಟ್ ಬೇಸ್ ಮಾಡಿಕೊಂಡು. ವೈಫೈ ಕನೆಕ್ಷನ್ ಮನೇಲಿ ಇರಬೇಕು ಅಂತ ಹೇಳಿದ್ದಾರೆ. Work FromHome ಸಿಗೋದಾದ್ರೆ ಫಾಸ್ಟ್ ಆ್ಯಂಡ್ ಸ್ಟೇಬಲ್ wifi ಇರಬೇಕು ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ ಇರಬಾರ್ದು. Customer calls and system smooth ಆಗಿ ವರ್ಕ್ ಮಾಡಬೇಕಲ್ಲ. So video call readiness, training ಟೈಮಲ್ಲಿ ವಿಡಿಯೋ ಆನ್ ಮಾಡಬೇಕು. ಒನ್ ಆನ್ ಒನ್ ಡಿಸ್ಕಷನ್ ಅಲ್ಲಿ video compulsory, so camera working condition ಅಲ್ಲಿ ಇರಬೇಕು. Safe and suitable home work environment. Work from home ಮಾಡಬೇಕಂದ್ರೆ ಕಾಮ್ ಪ್ಲೇಸ್ ಇರಬೇಕು, ನಾಯ್ಸ್ ಇರಬಾರ್ದು, ಪ್ರಾಪರ್ ಟೇಬಲ್ ಆ್ಯಂಡ್ ಚೇರ್ ಇರಬೇಕು, ಕಸ್ಟಮರ್ ವಾಯ್ಸ್ ಕ್ಲಿಯರ್ ಆಗಬೇಕಲ್ಲ. So break and lunch timing, break time supervisor decide ಮಾಡ್ತಾರೆ, ಲಂಚ್ ಟೈಮ್ ಫಿಕ್ಸ್ಡ್ ಇರತ್ತೆ. ಸೆಲೆಕ್ಷನ್ ಕ್ರೈಟೀರಿಯಾ ಹೇಳಿದ್ದಾರೆ. V&A assessment ಅಂದರೆ ವಾಯ್ಸ್ ಆ್ಯಂಡ್ ಆಕ್ಸೆಂಟ್ ಇದ್ರ ಬಗ್ಗೆ ಅಸೆಸ್ಮೆಂಟ್ ಇರತ್ತೆ. First round English speaking test ಇರ್ಬೋದು, ಆಮೇಲೆ ಕ್ಲಾರಿಟಿ ಚೆಕ್ ಇರ್ಬೋದು, ಕಾನ್ಫಿಡೆನ್ಸ್ ಚೆಕ್ ಇರ್ಬೋದು. ಆಕ್ಸೆಂಟ್ ಪರ್ಫೆಕ್ಟ್ ಇರಬೇಕು ಅಂತ ಇಲ್ಲ, ಬಟ್ ಕ್ಲಿಯರ್ ಇಂಗ್ಲಿಷ್ ಬೇಕು ಅಂತ ಹೇಳಿದ್ದಾರೆ. Next interview. Interview ಅಂದರೆ HR ಅಥವಾ ಆಪರೇಷನ್ಸ್ ಇಂಟರ್ವ್ಯೂ ಇರುತ್ತೆ. ನೆಕ್ಸ್ಟ್ ಕಮ್ಯುನಿಕೇಶನ್ ಚೆಕ್ ಇರುತ್ತೆ. ಅದಾದಮೇಲೆ ಶಿಫ್ಟ್ ರೆಡಿನೆಸ್ ಚೆಕ್ ಇರುತ್ತೆ. ಬೇಸಿಕ್ ಮೊಬೈಲ್ ನಾಲೆಡ್ಜ್ ಚೆಕ್ ಮಾಡ್ತಾರೆ. Simple interview, no technical questions. ಇದಕ್ಕೆ ಅಪ್ಲೈ ಮಾಡಬೇಕು ಅಂತಂದರೆ ನಾನು Apply link ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀಡ್ ಇರೋರ್ಗೂ ಸಮೇತ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.